ಮಾಗಡಿ ತಾಲೂಕಿನ ಅಗಲಕೋಟೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಸುಮಿತ್ರಮ್ಮ ಲಿಂಗೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ನೂತನ ಅಧ್ಯಕ್ಷೆ ಸುಮಿತ್ರಮ್ಮ ಮಾತನಾಡಿ, ಗ್ರಾಮ ಪಂಚಾಯಿತಿಯ ಪ್ರತಿ ಗ್ರಾಮಗಳಿಗೆ ಅಧಿಕಾರಿಗಳೊಂದಿಗೆ ಖುದ್ದಾಗಿ ತೆರಳಿ ಗ್ರಾಮಗಳಿಂದ ಸಮಸ್ಯೆಯನ್ನು ತಿಳಿದು ಸ್ಥಳದಲ್ಲಿಯೇ ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ. ಶಾಸಕ ಎಚ್ ಸಿ ಬಾಲಕೃಷ್ಣರವರು ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರುವುದರಿಂದ ಮತ್ತಷ್ಟು ಅನುದಾನ ತಂದು ಶಾಶ್ವತ ಯೋಜನೆಗಳಿಗೆ ಚಾಲನೆ ನೀಡಲಾಗುವುದು. ಈ ಮೂಲಕ ಗ್ರಾಮ ಪಂಚಾಯಿತಿಯನ್ನು ಜಿಲ್ಲೆಯಲ್ಲಿಯೇ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡುವುದೇ ನನ್ನ ಗುರಿಯಾಗಿದೆ ಎಂದು ತಿಳಿಸಿದರು. ವೇಳೆಯಲ್ಲಿ ಕಾಂಗ್ರೆಸ್ ಮುಖಂಡ ಜೆಪಿ ಚಂದ್ರೇಗೌಡ, ಕಾಂತರಾಜ್, ಬಿಟಿ ವೆಂಕಟೇಶ್, ಶ್ರೀನಿವಾಸ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು.
ಸುಮಿತ್ರಮ್ಮ ಲಿಂಗೇಶ್
ಹಾಂ, ಏನು ಅವಿರೋಧ ಆಯ್ಕೆನಾ?
ಅವಿರೋಧ ಆಯ್ಕೆ.
ಹಾಂ, ಪಂಚಾಯತಿಗೆ ಏನು ಮಾಡಬೇಕು ಅಂತಿದ್ದೀರಾ?
ಪಂಚಾಯತಿ ನಮ್ಮೆಲ್ಲ ಸದಸ್ಯರ ಸಹಕಾರದಿಂದ, ನಮ್ಮ ನಾಯಕರ ಸಹಕಾರದಿಂದ, ಆ, ಎಲ್ಲ ಪಂಚಾಯತಿ ಅಭಿವೃದ್ಧಿಗೆ ಏನೇನು ಸವಲತ್ತು ಬರ್ತದೆ ಸರ್ಕಾರದಿಂದ, ಅದನ್ನೆಲ್ಲ ಪ್ರಾಮಾಣಿಕವಾಗಿ ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ.
ಸರಿ ಅಣ್ಣ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಈ ಕಡೆ ನೋಡಿ ಅಣ್ಣ.
ನೂತನ ಅಧ್ಯಕ್ಷರಿಗೆ ಏನು ಸಲಹೆ ಸೂಚನೆ ಮಾರ್ಗದರ್ಶನ ಕೊಡ್ತೀರಾ?
ಅಗಲಕೋಟೆ ಗ್ರಾಮ ಪಂಚಾಯಿತಿಗೆ ಇಂದು ಈ ದಿವಸ ಸುಮಿತ್ರಮ್ಮ ಲಿಂಗೇಶ್ವರವ್ರನ್ನ ನಮ್ಮ ನಾಯಕರಾದಂಥ ಬಾಲಣ್ಣವರು ಮತ್ತು ನಮ್ಮ ನಾಯಕರಾದಂಥ ತಮ್ಮಣ್ಣವರ ಸೂಚನೆ ಮೇರೆಗೆ ಈ ದಿವಸ ನಮ್ಮ ಸುಮಿತ್ರಾ ಲಿಂಗೇಶ್ರವರು ಅವಿರೋಧವಾಗಿ ಅಗಲಕೋಟೆ ಪಂಚಾಯಿತಿಗೆ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರುಗಳಿಗೂ ಅವ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ನಮ್ಮ ಅಗಲಕೋಟೆ ಪಂಚಾಯಿತಿ ನಮ್ಮ ನಾಯಕರಾದಂಥ ಬಾಲಣ್ಣವರ ಸ್ವಂತ ಪಂಚಾಯಿತಿ ಆಗಿರೋದ್ರಿಂದ ಈ ಪಂಚಾಯಿತಿಗೆ ಬಹಳ ವಿಶೇಷವಾಗಿ ನಮ್ಮ ಈ ದಿವಸ ನಮ್ಮ ಕಟ್ಟೆಮನೆ ಮಹಾನಾಡು ಯಜಮಾನರಾದಂಥ ನಾರಾಯಣ ಸೋಮಣ್ಣವ್ರನ್ನ ಜ್ಞಾಪಿಸ್ಕೊಳ್ತಾ ನಾವು ಏನೇ ಈ ಪಂಚಾಯತಿಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೆಯುವಾಗ ಅವರೇ ಮುಂದೆ ನಿಂತ್ಬಿಟ್ಟು ಚುನಾವಣೆಯನ್ನು ಮಾಡ್ತಾಯಿದ್ರು. ಅದೇ ರೀತಿ ಈ ದಿವಸ ನಮ್ಮ ಬಾಲಣ್ಣವರು ಮತ್ತು ತಮ್ಮಣ್ಣವರ ನಿರ್ದೇಶನದಂತೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಬಾಲಣ್ಣವರ ತಮ್ಮಜಣ್ಣವರ ಅಭಿವೃದ್ಧಿ ಕೆಲಸಗಳಿಗೆ ಅಧ್ಯಕ್ಷರು ಸಹಕಾರ ಕೊಡ್ತೀವಿ ಅಂತ ಹೇಳಿ ಒಂದು ಒಳ್ಳೆಯ ಆಡಳಿತವನ್ನು ನಡೆಸ್ತಾರೆ ಅಂತ ನಮ್ಮ ಭರವಸೆ ಇಟ್ಕೊಂಡು ನಮ್ಮ ನಾಯಕರಾದಂಥ ಬಾಲಣ್ಣವರು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಸ್ತಾರೆ.
ಒಡಂಬಡಿಕೆ ಏನಾದ್ರು ಮಾಡ್ಕೊಂಡಿದ್ದೀರಾ?
ಒಡಂಬಡಿಕೆ ಏನಿಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಅಧಿಕಾರ ಕೊಡಬೇಕು ಅನ್ನೋ ಉದ್ದೇಶ ನಮ್ಮ ನಾಯಕರಾದಂಥ ಬಾಲಣ್ಣವ್ರಿಗೆ. ಬಿ ಸಿ ಎಮ್ ಎ ಹಾಗೆ ಆಗಿದ್ದರಿಂದ ಮೊದಲನೇ ಅವಧಿಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಕುಮಾರ್ನವ್ರನ್ನ ಒಂದು ವರ್ಷ ಎರಡು ತಿಂಗಳು ಅವ್ರಿಗೆ ಸ್ಥಾನವನ್ನು ಕೊಟ್ಟಿದ್ದರು. ಅಧಿಕಾರನ ಎಲ್ಲರಿಗೂ ಹಂಚಬೇಕು ಅನ್ನೋ ಉದ್ದೇಶದಿಂದ ಅವ್ರಿಗೆ ತೆರ ಅವರ ಅಧ್ಯಕ್ಷರನ್ನ ರಾಜೀನಾಮೆ ಕೊಟ್ಟು ತೆರವಾದಂಥ ಜಾಗ ಜಾಗಕ್ಕೆ ಸಾಮಾನ್ಯ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ, ಬಾಲಣ್ಣನ ಅಭಿಮಾನಿಯಾದಂಥ ನಿಂಗೇಶ್ವರ ಧರ್ಮಪತ್ನಿಯನ್ನು ಈ ದಿವಸ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ.
Thank you.
ಒಂಚೂರು ಒಂಚೂರಿಂದ ಬನ್ನಿ.
G P holder.